ಆಫ್ ರೋಡ್ ಮಾಡ್ಕೊಂಬಂದರೆ you will see this beautiful property here. So actually property ಒಂಥರ ನಮ್ಮದೇ ಇದ್ದಂಗೆ. ಮಾಮಚ್ಚ, ನಾವಿಬ್ಬರು ಎ ಸಿಲಿ ಹೋಗೋಣ, ಎ ಸಿಲಿ.
ಒಳ್ಳೆ ದೋಸ್ತ್ಗಳು ಸಿಗಕ್ಕೂ ಪುಣ್ಯ ಮಾಡಿರ್ಬೇಕು ಗುರು. ಸೊ ಯಾಕಿದು ಸಡನ್ ಆಗಿ ಈ ಶೂಟ್ ಮಾಡಿಸ್ದೆ ಅಂತಂದ್ರೆ, ಇವನಮ್ಮ ಹನ್ನೊಂದು ಗಂಟೆಗೆ ಬಂದ್ರೆ ಫ್ರೀ ಆಗಿರುತ್ತೆ ಅಂದ್ರೆ ಇವಾಗೂ ಟ್ರಾಫಿಕ್.
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಬೆಳಗ್ಗೆ ಒಂದು ಒಳ್ಳೆ ಫೋಟೋ ಸೆಷನ್ ಮಾಡ್ದೋ. ಇಲ್ಲಿ ಕೆಳಗಡೆ ಒಂದು ಒಂದು ಒಳ್ಳೆ ಪ್ಲೇನ್ ಲ್ಯಾಂಡ್ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂಚೂರು ಗಾಡಿದೆಲ್ಲ ಸಿನಿಮ್ಯಾಟಿಕ್ಸು ಅದು ಇದು ಎಲ್ಲ ತೊಗೊಂಡ್ವಿ. ಸೊ ಈಗ next location to Hassan runway airport. ಹೊಸ ಏರ್ಪೋರ್ಟ್ ಆಗಿದೆಯಲ್ಲ ಹಾಸನಲ್ಲಿ. ಸೊ ಅಲ್ಲಿ ಒಳ್ಳೆ ಟಾರ್ಮ್ಯಾಕ್ ಇದೆ, ಅಲ್ಲಿ ನಮಗೆ ಒಳ್ಳೆ ಸ್ಪಾಟ್ ಸಿಗುತ್ತೆ ಶೂಟ್ ಮಾಡೋದಕ್ಕೆ. ಸೊ ಅಲ್ಲಿ ಹೋಗೋಣ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೊರಡೋದು ಇಲ್ಲಿಂದ. ಸೊ ಹೊರಡೋಕ್ಕೆ ಮುಂಚೆ I will show you the place around Serene Uru. So ಜಾಗ ನೋಡ್ಬಿಡೋಣ ಒಂದ್ಸರಿ, ಸಖತ್ತಾಗಿದೆ ಅಲ್ಲಂತೂ, ಪೀಸ್ ಆಗಿದೆ ನೋಡಿ. ಅಲ್ಲಿ ನಮ್ಮ ಗಾಡಿಗಳು ನಿಲ್ಸಿದ್ದೀವಿ. ಸೊ ಇಲ್ಲಿ ನೀವು ಬರೋರು ಪ್ಲ್ಯಾನ್ ಮಾಡ್ಕೊಬೇಕು, ಯಾಕಂದರೆ ಒಂಚೂರು ಆಫ್ ರೋಡ್ ಇದೆ. ಇಲ್ಲೊಂದು ಏನೊಂದು three hundred four five hundred meters ಅಂದ್ಕೊಳ್ಳಿ, ಒಂದು five hundred meters off road ಬರಬೇಕು ಇಲ್ಲಿ ಒಂಚೂರು. ಸೊ ನಮ್ಮದು ಹೋಂಡಾ ಹುರಾಕನ್ ಥರ ಗಾಡಿ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ, ಬೇರೆ ಎಲ್ಲ ಕಾರ್ಸ್ ಆರಾಮಾಗಿ ಬಂದ್ಬಿಡುತ್ತೆ. ಸೊ ಇವನು ಲೋವರ್ ಮಾಡ್ಸೋನಲ್ಲ ಗಾಡಿ, ಸೊ ಇವನ್ ಗಾಡಿ ಸ್ವಲ್ಪ ಕಷ್ಟ ಆಯಿತು ತರೋಕ್ಕೆ. ಅದು ಬಿಟ್ಟರೆ I think should be fine. ಒಂದು five hundred meters off road ಮಾಡಬೇಕು. ಆಫ್ ರೋಡ್ ಮಾಡ್ಕೊಂಬಂದರೆ you will see this beautiful property here, Serene Uru. So ಮುಂದೆ ಲಾನ್ ಎಲ್ಲ ನೋಡ್ತಾ ಇದ್ದೀರಾ. ಎಂಟ್ರೆನ್ಸಲ್ಲೇ ಒಂಥರ ರಿಚ್ ಲುಕ್ ಇದೆ ಇಲ್ಲಿ. ಇದೆ ಸೆರೀನ್ ಊರು ತರ್ಟಿ ತ್ರೀ. ಸೊ ಬನ್ನಿ ಒಳಗಡೆ ಎಲ್ಲ ಒಂದು ಬೀಟ್ ಹಾಕೋಣ. ಸೊ ನನ್ನನ್ನೇ ನೋಡಿದ್ದೀರಾ, ಹುಡುಗರೆಲ್ಲ ಡ್ರೋನ್ ಹಾರಿಸ್ತವ್ರೆ. ಎಲ್ಲ ಆ ಕಡೆ ಎಲ್ಲ ಸೌಂಡ್ ಕೇಳಿಸ್ತಾ ಇದೆ ಡ್ರೋನು. ಎಂಟ್ರೆನ್ಸಲ್ಲಿ ಒಂದು ಗಣೇಶ ಮಾಡೋರೆ. ಒಟ್ಟಲ್ಲಿ ಪ್ರಾಪರ್ಟಿ ಅಂತೂ ನೆಕ್ಸ್ಟ್ ಲೆವೆಲ್ ಕ್ಲಾಸ್ ಆಗಿ ಕಾಣಿಸುತ್ತೆ. So this is the main road. ಇಲ್ಲಿ ಆ್ಯಕ್ಚುಲಿ ಸಾರಿ ಮೈನ್ ಡೋರ್ ಇಲ್ಲಿಂದನೂ ಹೋಗ್ಬೋದು, ಆ ಕಡೆಯಿಂದನೂ ಹೋಗ್ಬೋದು. ತೋರಿಸ್ತೀನಿ ನಿಮಗೆ. ಸೊ ಇದು ಹಾಲು. ಇಲ್ಲಿ ಆ್ಯಕ್ಚುಲಿ ನಾಲ್ಕು ರೂಮ್ ಇದೆ. ಸೊ ಒಂದೊಂದು ರೂಮಲ್ಲೂ ನಾಲ್ಕು ನಾಲ್ಕು ಜನ ಆಕ್ಯುಪೈ ಆಗ್ಬೋದು. ಸೊ ನೋಡಿ, ಇದು ಫಸ್ಟ್ ರೂಮು. ಸೇಮ್ ಇದೇ ಥರನೇ ಇದೆ ಬೇರೆ ರೂಮ್ಸನ್ನು.
ಸೊ ಇಲ್ಲಿ ಇಬ್ಬರು ಮಲ್ಕೊಬೋದು, ಮೇಲೆ ಹತ್ತಿದ್ರೆ ಇನ್ನೂ ಇಬ್ಬರು ಮಲ್ಕೊಬೋದು. ಅದು ತೋರಿಸ್ಕೊಡ್ತೀನಿ ಬನ್ನಿ. ಹಾಂ ನೋಡಿ, ಸೊ ಮೇಲೇನೂ ಇಬ್ಬರು ಮಲ್ಕೊಬೋದು. ಈ ಇದು ಕ್ಲೈಂಬಿಂಗಿಗೆ ರೇಲ್ ಮಾಡಿದ್ದಾರೆ ಇಲ್ಲಿ, ಹತ್ಕೊಂಡು ಮೇಲೆ ಹೋಗ್ಬೋದು. ಚಿಕ್ಕ ಮಕ್ಕಳಿಗೆಲ್ಲ ಆ್ಯಕ್ಚುಲಿ ಫನ್ ಇರುತ್ತೆ. ಸೊ ಇಲ್ಲೇ ನಿಮಗೆ ಎವ್ರಿ ರೂಮ್ಗೂ ಔಟ್ಸೈಡು ವ್ಯೂ ಸಿಗುತ್ತೆ. ಸೊ ಇಲ್ಲೊಂದು ಕಾರಿಡಾರ್ ಇದೆ ನಿಮಗೆ. ಸೊ ಎವ್ರಿ ರೂಮ್ಗೂ ಈ ಕಾರಿಡಾರ್ ಆಕ್ಸೆಸ್ ಇದೆ. ಸೊ ಇಲ್ಲಿಂದ ತಿರ್ಗಾ ಆಚೆ ಹೋಗ್ಬೋದು ನೀವು, ಆ್ಯಕ್ಚುಲಿ ಹಿಂಗೆ ಹೋಗ್ಬಿಡ್ಬೋದು. ಸೊ ಈ ಥರ ಡಿಸೈನ್ ಆಗಿದೆ ಇದು. ಸೊ ಟೋಟಲ್ ನಾಲ್ಕು ರೂಮು, ಮೇಲೊಂದು ಡಾರ್ಮೆಟ್ರಿ ಇದೆ. ಹಾಲಲ್ಲಿ ಒಂದು ಟಿ ವಿ ಇಟ್ಟಿದ್ದಾರೆ. ಸೊ ವೈಫೈ ಆಕ್ಸೆಸ್ ಕೂಡ ಇದೆ ನಿಮಗೆ ಇಲ್ಲಿ, ವೈಫೈನೂ ಕನೆಕ್ಟ್ ಮಾಡ್ಕೊಬೋದು. ಸೊ ಇಲ್ಲಿ ನೋಡಿ ಮಿನಿ ಪಾಂಡ್ ಥರ. ಆ್ಯಕ್ಚುಲಿ ನೀರು ತುಂಬಿಸಿದ್ರೆ ಇಲ್ಲಿ ಮಾನ್ಸೂನ್ ಟೈಮಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದು ಡೈನಿಂಗು. ಸೊ ಇಲ್ಲೊಂಥರ ಚೆನ್ನಾಗಿ ಮಾಡಿದ್ದಾರೆ ಓಡಾಡೋಕ್ಕೆ. ನಾವು ಇಲ್ಲಿದ್ದೀವಿ ಆ್ಯಕ್ಚುಲಿ, ಸ್ವಲ್ಪ ಶಾಬಿ ಇದೆ. ಸೊ ಇಲ್ಲಿ ಮೇಲೆ ಸ್ಪೆ ಇದಿಲ್ಲ, ಅಟ್ಟ ಟೈಪ್ ಆಟಿಕ್ ಇಲ್ಲ ಇಲ್ಲಿ, ಫ್ಲ್ಯಾಟು. ನಾಲ್ಕು ಜನ ಮಲ್ಕೊಬೋದು ಇಲ್ಲಿ. ಸೊ ಇದು ಬಾತ್ರೂಮ್. ಪ್ರಾಪರ್ಟಿ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಅಂದ್ಕೊಂಬಿಡಿ. ಸೊ ಇಲ್ಲೇ ಕಿಚನ್ನು. ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಇದ್ದಂಗಿದೆ. ಹ್ಞೂ ಅಕ್ಕಿ ರೊಟ್ಟಿ, ಇದೇನಿದು ಚಟ್ನಿ ಇರುತ್ತೆ ಮೋಸ್ಟ್ಲಿ. ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿಗೆ ಇದೇನು ದಾಲ ಬ್ರೋ ಇದು?
ಹಾಂ, ಸಾಕು ಸರ್.
ಹಾಂ, ಸಾಗು, ಚಟ್ನಿ, ಪಲಾವಾ, tomato bath. Okay, tomato bath. So that's for breakfast. So ನೆನ್ನೆ ಲಂಚು ಡಿನ್ನರು ಎಲ್ಲ ನೆಕ್ಸ್ಟ್ ಲೆವೆಲ್ ಇತ್ತು. ಟೇಸ್ಟ್ ಎಲ್ಲ ಸಕ್ಕತ್ತಾಗಿ ಮಾಡ್ತಾರೆ. ಸೊ ನೀವು ಯಾರಾದರೂ ಪ್ಲ್ಯಾನ್ ಮಾಡ್ಕೊಳ್ಳೋರು ಆ್ಯಕ್ಚುಲಿ ಫ್ಯಾಮಿಲಿ ಫ್ರೆಂಡ್ಸು ಆರಾಮಾಗಿ ಎಷ್ಟು ಜನ ಪ್ಲ್ಯಾನ್ ಮಾಡೋದು? ಫೋರು ಫೋರ್ ಇಂಟು ಫೋರ್ ಹದಿನಾರು ಜನ, ಹದಿನಾರು ಪ್ಲಸ್ ಹಾಂ ಇಪ್ಪತ್ತು ಜನ ಪ್ಲ್ಯಾನ್ ಮಾಡ್ಕೋಬೋದು ಅಟ್ ಎ ಟೈಮ್. ಇಪ್ಪತ್ತು ಜನ ಬರ್ಬೋದು ಇಲ್ಲಿ, ಆರಾಮಾಗಿ ಆಕ್ಯುಪೈ ಆಗುತ್ತೆ ಇಪ್ಪತ್ತು ಜನ. ಕ್ರೇಜಿ ಆಗಿದೆ ಲೊಕೇಶನ್ ಮಾತ್ರ. ಸುತ್ತಮುತ್ತ ಫುಲ್ ಡಿಸ್ಟರ್ಬೆನ್ಸೇ ಇಲ್ಲ, ಏನಿಲ್ಲ. ಇದು ಫುಲ್ಲು ಇಂಟೀರಿಯರ್ ಪ್ರೈವೇಟ್ ಪ್ರಾಪರ್ಟಿ ಇದು. ಸೊ ನಿಮಗೆ ಕ್ಯಾಂಪ್ ಫೈರು ಅದೆಲ್ಲ ಇರುತ್ತೆ. ಸೊ ಇಷ್ಟರಲ್ಲೇ ಸ್ವಿಮ್ಮಿಂಗ್ ಪೂಲು ಮಾಡ್ತಾರೆ ಅನ್ಕೊತೀನಿ. ಅದು ಸ್ವಿಮ್ಮಿಂಗ್ ಪೂಲಿಗೆಲ್ಲ ಮಾಡ್ತಾ ಇರೋದು ಮಡ್ ವಾಲಿಬಾಲಾ?
ಇಲ್ಲ, ವಾಲಿಬಾಲ್ ಅದು. ಹ್ಞೂ, ಇಲ್ಲೇ ನಿಯರ್ ಬೈಲೇ ಇದ್ರೆ ಅಕ್ಕಪಕ್ಕದಲ್ಲೇ ಸ್ವಿಮ್ಮಿಂಗ್ ಪೂಲ್ ಕೂಡ ಮಾಡ್ತಾರೆ ಈಗ ಅತಿ ಶೀಘ್ರದಲ್ಲಿ.
ಹಾಂ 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 ಹಾಂ. ಸೊ ಆ್ಯಕ್ಚುಲಿ ಪ್ರಾಪರ್ಟಿ ಒಂಥರ ನಮ್ಮದೇ ಇದ್ದಂಗೆ, ಯಾಕಂದರೆ ನಮ್ಮ ರಂಜನ್ ಅವರ ಕಸಿನ್ ಬ್ರದರ್ದೇ ಪ್ರಾಪರ್ಟಿ ಇದು.
ಸೊ ಸೆರೀನ್ ಊರು ನನ್ನ location link, contact number for booking ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನಿಮ್ಗೆ ಇಂಟ್ರೆಸ್ಟ್ ಇರೋರು. ಒಂದು ಒಳ್ಳೆ ವೀಕೆಂಡ್ ಗೆಟವೇ ಪಾರ್ಟಿ ಮಾಡೋದಕ್ಕಂತೂ ಸಖತ್ತಾಗಿದೆ. ಇಂಟೀರಿಯರಾಗೆ ಫುಡ್ಡು ಗಿಡ್ಡೆಲ್ಲ ಸೂಪರು. ಸೊ ನಾವು ಮುಂದುವರ್ಸೋಣ ನಮ್ಮ ಪಯಣನ. ನೆಕ್ಸ್ಟ್ ಇವಾಗ ಹಾಸನಿಗೆ ಹೋಗಬೇಕು.
ಫೋಟೋಶೂಟ್ ಮಾತ್ರ.
Photo shoot last session and back home. So ನಾನಂತೂ ಓಡಿಸಲ್ಲ ಇವತ್ತು ಫುಲ್ಲು ನಮ್ಮ ಹುಡುಗರೆ ಬಾಯ್ಸೆ ಲಕ್ಷ್ಮಿ ಆ್ಯಂಡ್ ರಂಜನೆ ಓಡಿಸ್ಬೇಕು ಗಾಡಿನ. ನಿನ್ನೆ ಬಿದ್ದಿದ್ದ ಪಾಡುಗಳೇ ಸಾಕು ಗುರು. ಹ್ಞೂ ಸ್ವಾಮಿ ಆಗಲ್ಲ, ನಾನು ಹುರಾಕನ್ ಹತ್ಕೊಂಡ್ಬಿಡ್ತೀನಿ ನಾನು ಇವತ್ತು, ಹೋಂಡಾ ಹುರಾಕನ್. ಹಾಸನ್ ಲಾಸ್ಟ್ ನೆಲಮಂಗ್ಲ ಟೋಲ್ ಬರ್ತೈತಲ್ಲ, ಅಲ್ಲಿಂದ ವಾಪಸ್ ಎತ್ಕೊಂಡು ಮನೆಗೆ ಹೋಗ್ತೀನಿ ಅಷ್ಟೇ ಗಾಡಿನ. ಆಗಲ್ಲ ಸ್ವಾಮಿ ಆ ಗಾಡಿ ಓಡ್ಸೋಕೆ ಇಷ್ಟಿಷ್ಟು ದೂರ ದೂರ. ಸೊ ಹೋಗೋಣ, let's go. ತೆಗಿ ತೆಗಿ ಗಾಡಿ ತೆಗಿ. ಮಠ ಮಠ ಮಧ್ಯಾಹ್ನ ಒಂದು ಗಂಟೆ, ಹೆವಿ ಬಿಸಿಲಿದೆ ಮಾತ್ರ. So all the best our Ranjan. You are trying the real camp fire. <laughs> Okay okay, bye bye to Serene Uru. ಮಾಮಚ್ಚ ನಾವಿಬ್ಬರು ಎ ಸಿಲಿ ಹೋಗೋಣ, ಎ ಸಿಲಿ. ಬಾಯ್ಸ್ ರೋಸ್ಟ್ ಆಗ್ಬಿಡ್ತಾರೆ ಇವತ್ತು. ಅಲ್ಲೇ Lakshmi bro, come on let's go.
Three hours later.
Finally reach ಆದ್ವಿ ಹಾಸನ್ ಏರ್ಪೋರ್ಟ್. ಸೊ ಇದೇನೋ ಭುವನಹಳ್ಳಿ ಏರ್ಪೋರ್ಟ್ ಅಂತ ಹೊಸ್ದಾಗಿ ಮಾಡಿದ್ದಾರೆ, ಸಾಕತ್ತಾಗಿದೆ ಗುರು ಜಾಗ. ನೋಡಿ ನಮ್ಮ ಗಾಡಿ ಪೊಸಿಷನ್ ನೋಡಿಸ್ತೀನಿ ಇವಾಗ. ಆ ನಮ್ಮ ಸುಧನ್ ಅವ್ನ ಕೆಲಸನ ಮಾಡೋ ಮಾಡ್ತಾವನೆ, ಶುರು ಹಚ್ಕೊಂಡವನು ಆಲ್ರೆಡಿ. ಹೆಂಗಿದೆ ನೋಡಿ ಜಾಗ ಇಲ್ಲಿ ಫುಲ್ಲು ಸುತ್ತ ಫುಲ್ ಫೋಟೋ ಫೋಟೋ ಹೊಡೆಯೋಕ್ಕಂತಾನೆ ಮಾಡ್ದಂಗಿದೆ, ಸಖತ್ತಾಗಿದೆ ಜಾಗ.
ಓಕೆ, ಎಷ್ಟು ಮಗ time? Seven ten. Completely dark, no more sunlight. ನಮ್ಮದು ಫೋಟೋ ಶೂಟ್ ಇಲ್ಲಿಗೆ ಖತಮ್ ಆಯಿತು. ಸೊ ಆಲ್ thanks to ನಮ್ಮ Hassan road stars Madan and Sudhan bros and ನಮ್ಮ ಬ್ರದರ್ಸು ರಂಜನ್ ಲಕ್ಷ್ಮೀಕಾಂತು ನನ್ನ ಜಾಯಿನ್ ಮಾಡಿದ್ದಕ್ಕೆ. ನೆಕ್ಸ್ಟ್ ಲೆವೆಲ್ ಬಂತು ಅಂದ್ಕೊಳ್ರಿ ಈ ಸತಿ, ಸಖತ್ತಾಗಿ ಬಂತು. ಹಾಂ, ಒಳ್ಳೆ ಟೀಮ್ ಇತ್ತಲ್ಲ, ಸಖತ್ತಾಗಿ ಮಾಡ್ದೆ ಫೋಟೋ ಶೂಟೆಲ್ಲ. ಅದೆಲ್ಲ ಬರುತ್ತೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಬರುತ್ತೆ. So I think that's about it.
Okay, disperse ಆಗೋ ಟೈಮ್ ಬಂದೇ ಬಿಡ್ತು. ಸೊ ನಮ್ಮ ಹುಡುಗರು ಸೀದಾ ಹೊಡಿತಾರೆ ಗೊರಗುಂಟೆಪಾಳ್ಯದಿಂದ, ನಾನು ಲೆಫ್ಟ್ ಹೋಗ್ತೀನಿ ಔಟರ್ ರಿಂಗ್ ರೋಡ್. ಹೋಂಡಾ ಹುರಾಕನ್ಗೆ thank you and tata bye. ನಡಿ ನಡಿ. ಇಲ್ಲಿಂದ ಮನೆಗೆ ತಿರ್ಗಾ ಒನ್ ಅವರ್ ಜರ್ನಿ ಐತೆ. ರಾತ್ರಿ ಹತ್ತುವರೆ ಟೈಮ್ ಈಗ. So shouldn't be much of a problem reaching home. ಪರವಾಗಿಲ್ಲ, ನಮ್ಮ ಡೆವಿಲಲ್ಲಿ ಎರಡೆರಡು ಪ್ರೊಜೆಕ್ಟರ್ ಲೈಟ್ಸ್ ಇದೆ. ಸೊ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟೊಂದೇನು ಮೋಸ ಇಲ್ಲ. ಬೇರೆ ಸೂಪರ್ ಸ್ಪೋರ್ಟ್ಗಳಲ್ಲಿ ಸ್ವಲ್ಪ ಕಷ್ಟನೇ ಓಡಿಸೋದು. ಹೊಸ ಟೆನ್ ಆರು ಅದರಲ್ಲೆಲ್ಲ ಚೆನ್ನಾಗಿದೆ ಲೈಟ್ಸ್ ಎಲ್ಲ, ಹೊಸ ಜನ್ರೇಷನ್ದೆಲ್ಲ ಚೆನ್ನಾಗಿದ್ದಾವೆ ಆ್ಯಕ್ಚುಲಿ. ಸೊ ಟ್ವೆಂಟಿ ಏಯ್ಟೀನ್ ಬಿಲೋ ಮಾಡಲ್ಗಳಲ್ಲಿ ಹ್ಯಾಲೋಜನ್ ಕೊಡ್ತಾ ಇದ್ದ, ಎಲ್ ಇ ಡಿ ಅಥವಾ ಪ್ರೊಜೆಕ್ಟರ್ಸ್ ಇರಲಿಲ್ಲ. ಬಟ್ ಪ್ಯಾನಿಗಾಲಲ್ಲಿ ಅವಾಗನೇ ಪ್ರೊಜೆಕ್ಟರ್ಸ್ ಇತ್ತು, ಲೋ ಬೀಮ್ ಹೈ ಬೀಮ್ ಎರಡೂ ಪ್ರೊಜೆಕ್ಟರ್ಸು. ಒಂದು ಮನೆಗೆ ಹೋಗಿ ಒಂಥರ ಬೇಜಾರಾಗುತ್ತೆ ಗುರು. ಎಷ್ಟೇ ರೋದನೆ ಎಷ್ಟೇ ಹಿಂಸೆ ಪಟ್ಕೊಂಡು ನಾವು ಏನೇ ಮಾಡಿದ್ರು ಒಟ್ನಲ್ಲಿ ಮನೆಗೆ ಹೋಗೋಗಂತೂ ಸಖತ್ ಬೇಜಾರಾಗುತ್ತೆ, ಆಗೋಯ್ತಲ್ಲ ಗುರು ಅಂತ. ನಮ್ಮ ಅಣ್ಣ ತಮ್ಮದಿರು ಲಕ್ಷ್ಮಿ ಮತ್ತು ರಂಜನ್ ರೆಡ್ಡಿ ಅವ್ರಿಗೆ ತುಂಬ ತುಂಬ thanks join ಮಾಡಿದ್ದಕ್ಕೆ. ಒಳ್ಳೆ ದೋಸ್ತುಗಳು ಸಿಗೋಕ್ಕೂ ಪುಣ್ಯ ಮಾಡಿರ್ಬೇಕು ಗುರು. ಇವ್ರಿಗೆ ಆ್ಯಕ್ಚುಲಿ ಏನು ನೆಸೆಸಿಟಿ ಇಲ್ಲ ನನ್ನ ಜೊತೆ ಬರೋದು, ಆದರೂ ಅವ್ರಿಗೂ ಒಂಥರ ಮಜಾ. ಎಲ್ಲ ಆಚೆ ಹೋಗೋಣ ಬರ್ರೋ ಅಂದಿದ ತಕ್ಷಣ ಎತ್ತು ಬಿಡ್ತಾರೆ ಗಾಡಿಗಳು. ಅದ್ರಲ್ಲಿ ಅವ್ರ ಕೆಲಸ ಇರಲಿ ಬಿಡಲಿ ಎಲ್ಲ ಸೆಕೆಂಡ್ರಿ.
ಹೋಗೋಣ ಬಾ ಗುರು ಮಾಡೋಣ ಅಂತಾರೆ. Sweet boys. So ಯಾಕಿದು ಸಡನ್ನಾಗಿ ಈ ಶೂಟ್ ಮಾಡಿಸ್ದೆ ಅಂತಂದರೆ, ಇನ್ನು ಸಮ್ಮರ್ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಎರಡು ವಾರ ಬಿಟ್ಟರೆ ಹೆವಿ ಬಿಸಿಲು. ಇವಾಗೇ ಬಿಸಿಲು ಹೊಡಿತಾ ಇದೆ ಆಲ್ರೆಡಿ. ಇನ್ನೊಂದು ಮೂರು ತಿಂಗಳಂತೂ ನಾವು ಈ ಥರ ಎಲ್ಲ ಓವರ್ ನೈಟ್ ಸ್ಟೇಗಳು ದೂರ ದೂರ ಮಾಡೋಕ್ಕಾಗಲ್ಲ ಈ ಗಾಡಿಗಳಲ್ಲಿ ಎಸ್ಪೆಷಲಿ, ತುಂಬ ಕಷ್ಟ. ಅದಾದಮೇಲೆ ಮಾನ್ಸೂನ್ ಶುರು ಆಗ್ಬಿಡುತ್ತೆ. ಇನ್ನು ಮಳೆ ಬಂತು ಅಂದರೆ ಈ ಗಾಡಿನ ಎತ್ತಕ್ಕೆ ಆಗೋದೇ ಇಲ್ಲ. ಹೆವಿ ರೊಚ್ಚು, ಸಿಕ್ಕಾಪಟ್ಟೆ ಕೆಸರು ಈ ಗಾಡಿ ಎಲ್ಲ ಮಾನ್ಸೂನಲ್ಲಿ. ಹ್ಞೂ ಯಾರು ಇವರು? ಸೊ ಅದೇ ರೀಸನ್ನು. ಇನ್ನು ಹೆಚ್ಚು ಕಮ್ಮಿ ಆರು ತಿಂಗಳು ನಾನು ಶೂಟ್ ಗೀಟೆಲ್ಲ ಮಾಡ್ಸೋಕ್ಕಾಗಲ್ಲ. ನಮ್ಮ ಬೆಂಗಳೂರಲ್ಲಿ ಯಾವ್ದಾನ ಲೊಕೇಶನ್ ಹುಡ್ಕೊಂಡು ಅವ್ರನ್ನ ಇಲ್ಲಿ ಕರೆಸ್ಕೊಂಡು ಮಾಡಬೇಕು. ಬಟ್ ಅಲ್ಲಿ ನಮ್ಗೆ ಹಾಸನಲ್ಲೆಲ್ಲ ಸಿಗ್ತಲ್ಲ ಲೊಕೇಶನ್, ಆ ಥರ ಲೊಕೇಶನ್ ಯಾವುದೂ ಇಲ್ಲ ಬೆಂಗಳೂರಲ್ಲಿ. ದೊಡ್ಡ ದೊಡ್ಡ ಖಾಲಿ ರೋಡು, ರನ್ವೇ ಅವೆಲ್ಲ ಯಾವುದೂ ಇಲ್ಲ. ಅದಕ್ಕೆ ಮಾಡಿಸಿ ಮುಗಿಸ್ಬಿಟ್ಟು. ಏನು ದೇವುಡ ಟ್ರಾಫಿಕ್ ಇದು! ಇವನಮ್ಮ ಹನ್ನೊಂದು ಗಂಟೆಗೆ ಬಂದರೆ ಫ್ರೀ ಆಗಿರುತ್ತೆ ಅಂದರೆ ಇವಾಗೂ ಟ್ರಾಫಿಕ್ಕು. ಥುತ್ತೇರಿ. ಹೌದು bro, thank you thank you thank you. ಯಾವ ಏರಿಯಾ? ಯಾವ ಏರಿಯಾ? ತುಮಕೂರಾ? ಏನು ಈ ಕಡೆ? ಏನು ಈ ಕಡೆ? ಓಕೆ, ಹಾಂ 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 ಹಾಂ. ಮನೆಗೆ ಹೋಗ್ತಾ ಇದ್ದೀನಿ ವಾಪಸ್ಸು. ಹಾಂ, ಸಕಲೇಶ್ಪುರಕ್ಕೆ ಹೋಗಿದ್ದೆ ಇದರಲ್ಲೇ. ಹಾಂ ಸರಿ ಬ್ರೋ, ಓಕೆ ಓಕೆ ಓಕೆ. ಸರಿ ಸ್ನೇಹಿತರೆ, ಹಾಗಾದರೆ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋಲಿ. ತಡ, ಬಾಯ್.